ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಮಾಡ್ತಾಯಿದ್ದೀನಿ ಕಡಬು, ಜೋಳದ ಹಿಟ್ಟಿನ ಕಡಬು. ಅದರಲ್ಲಿ ನಾವು ತುಂಬ ವಿಧ ವಿಧವಾಗಿ ಕಡುಬುಗಳನ್ನು ಮಾಡ್ತೀವಿ. ನಾನಿವತ್ತು ಮಾಡ್ತಾ ಇರೋದು ಸಬ್ಬಸಿಗೆ ಸೊಪ್ಪು ಯೂಸ್ ಮಾಡಿ. ತುಂಬ ಟೇಸ್ಟಿಯಾಗಿ ಇರುತ್ತೆ ಇದು. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ನೋಡಿ, ಸಬ್ಬಸಿಗೆ ಸೊಪ್ಪು ಕ್ಲೀನ್ ಮಾಡಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಡಬೇಕು. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿ ಹಾಕೋಬಹುದು. ಜೋಳದ ಹಿಟ್ಟು ಬೇಕಾಗತ್ತೆ, ಉಪ್ಪು. ಫಸ್ಟು ಒಂದು ಕುಟಾಣಿ ತೊಗೊಳ್ಳಿ, ಅದರೊಳಗೆ ಜೀರಿಗೆ ಮತ್ತು ಮೆಣಸಿನ್ಕಾಯಿನ ಚೆನ್ನಾಗಿ ಕುಟ್ಕೊಳ್ಳಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ, ಅದರೊಳಗೆ ಜೋಳದ ಹಿಟ್ಟು ಹಾಕ್ಕೊಳ್ಳಿ, ಸಬ್ಬಸಿಗೆ ಸೊಪ್ಪು ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಕುಟ್ಟಿರುವಂಥ ಮೆಣಸಿನ್ಕಾಯಿ ಮತ್ತು ಜೀರಿಗೆ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವಿದು ಕಲಿಸ್ಬೇಕಾದ್ರೆ ಕುದಿಯುವಂತಹ ಬಿಸಿ ನೀರು ಹಾಕಬೇಕಾಗತ್ತೆ, ಯಾಕಂದರೆ ಜೋಳದ ಹಿಟ್ಟಿನಲ್ಲಿ ಅಷ್ಟು ಅಂಟು ಇರಲ್ಲ, ಅಂದರೆ ಜಿಗಿ ಇರಲ್ಲ. ಅದಕ್ಕೋಸ್ಕರ ಬಿಸಿ ಬಿಸಿ ನೀರು ಹಾಕಿಬಿಟ್ಟೆ ನಾವು ಕಲಿಸ್ಬೇಕಾಗತ್ತೆ. ಕೈಯಿಂದ ಕಲ್ಸಕ್ಕೆ ಹೋಗಬೇಡಿ, ಒಂದು ಸ್ಪೂನ್ ತೊಗೊಳ್ಳಿ ಅಥವಾ ಸೌಟ್ ತೊಗೊಳ್ಳಿ, ಅದರಿಂದ ನೀವು ಈ ರೀತಿ ಕಲಿಸ್ಕೊಳ್ಳಿ. ಡೈರೆಕ್ಟಾಗಿ ಕೈಯಿಂದ ಕಲಿಸ್ತೀನಿ ಅಂದರೆ ಒಂದು ಸ್ವಲ್ಪ ತಣ್ಣೀರನ್ನು ಕೈಗೆ ಹಚ್ಬಿಟ್ಟು ಕಲಿಸ್ಕೊಳ್ಳಿ, ಇಲ್ಲ ಅಂತಂದರೆ ಒಂದೆರಡು ನಿಮಿಷ ಇದು ಹಾಗೆ ಬಿಟ್ಬಿಡಿ, ಬಿಸಿ ನೀರು ಹಾಕಿಬಿಟ್ಟು ಆಮೇಲೆ ಕೈಯಿಂದ ಬೇಕಾದರೆ ನೀವು ಹಿಟ್ಟನ್ನು ಕಲಿಸ್ಕೋಬಹುದು. ಇಮ್ಮಿಡಿಯೇಟಾಗಿ ನೀವು ಕೈಯಿಂದ ಕಲ್ಸೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಗುಳ್ಳೆಗಳು ಬರುತ್ತೆ, ಬಿಸಿ ತಾಗತ್ತೆ. ಅದಕ್ಕೋಸ್ಕರ ಜೋಳ ರೊಟ್ಟಿ ಬಡಿಯೋರೆಲ್ಲ ರೂಢಿ ಇರತ್ತಲ್ವ, ಅವರೆಲ್ಲ ಸ್ವಲ್ಪ ಕೈಯನ್ನು ಯೂಸ್ ಮಾಡಿಬಿಟ್ಟು ಬಿಸಿ ಇರುವಾಗಲೇ ಹಿಟ್ಟು ನಾದ್ಕೋತಾರೆ. ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ನಾವು ಕಡುಬನ್ನ ತುಂಬ ವಿಧದಲ್ಲಿ ಮಾಡ್ತೀವಿ. ನಾರ್ತ್ ಕರ್ನಾಟಕದಲ್ಲಿ ಮೆಂತ್ಯ ಸೊಪ್ಪಲ್ಲಿ ಕಡುಬು ಮಾಡ್ತೀವಿ, ಬೇಳೆ ಕಡುಬು ಮಾಡ್ತೀವಿ, ಗೋಧಿ ಹಿಟ್ಟಿನಲ್ಲಿ ಕಡುಬು ಮಾಡ್ತೀವಿ, ಸಜ್ಜಿ ಕಡುಬು ಮಾಡ್ತೀವಿ, ರಾಗಿ ಕಡುಬು ಮಾಡ್ತೀವಿ. ತುಂಬ ವಿಧದಲ್ಲಿ ಕಡುಬುಗಳನ್ನು ಮಾಡ್ತೀವಿ. ಪ್ರತಿಯೊಬ್ಬರೂ ಕಡುಬು ಮಾಡೋದು ಬೇರೆ ಬೇರೆ ರೀತಿಯಾಗಿದೆ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಹಿಟ್ಟನ್ನು ಈ ರೀತಿ ಸಾಫ್ಟಾಗಿ ನಾದ್ಕೊಳ್ಳಿ. ನಾವು ಕಡುಬು ಮಾಡಬೇಕಾದ್ರೆ ಒಂದು ಜರಡಿ ಇರುವಂತಹ ಪಾತ್ರೆ ತಗೊಳ್ಳಿ.
ಈ ರೀತಿ ಸಾಫ್ಟಾಗಿದೆ ನೋಡಿ ಹಿಟ್ಟು. ಕೈಗೆ ಎಣ್ಣೆ ಸೋರ್ಬಿಟ್ಟು ಒಂದು ಸಣ್ಣ ಉಳ್ಳೆ ತಗೊಂಡು ನಿಮಗೆ ಯಾವ ಗಾತ್ರದಲ್ಲಿ ಬೇಕೋ ಆ ಗಾತ್ರದಲ್ಲಿ ಕಡುಬು ಮಾಡ್ಕೋಬಹುದು. ಒಬ್ಬೊಬ್ಬರು ರೌಂಡ್ ಮಾಡ್ತಾರೆ, ಒಬ್ಬೊಬ್ಬರು ಉದ್ದಗೆ ಮಾಡ್ತಾರೆ, ಚಪ್ಪಟೆ ಮಾಡ್ತಾರೆ. ನೀವು ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ಶೇಪು ಬೇರೆ ಏನಾದರೂ ಯೂಸ್ ಮಾಡ್ಕೋಬಹುದು, ಅಂದರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಬೇಕಾದರೆ ಅದರೊಳಗೆ ಒಂದು ಸ್ವಲ್ಪ ಸಣ್ಣ ರಂಧ್ರ ಕೂಡ ಮಾಡ್ಕೋಬಹುದು. ನಾನು ಜಸ್ಟು ಇಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಇಡ್ತಾಯಿದ್ದೀನಿ. ನೀವು ರೌಂಡ್ ರೌಂಡಾಗಿ ಉಂಡೆ ಥರನೂ ಮಾಡಿಕೊಂಡು ಹಾಗೆ ಕೂಡ ಇಡ್ಬೋದು, ಬಟ್ ಅದು ಬೇಯಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಚಪ್ಪಟೆಯಾಗಿ ಮಾಡ್ತಾಯಿದ್ದೀನಿ. ನಾವು ಇದು ಎಳ್ಳಮಾವಾಸ್ಯೆಗೆ ಮತ್ತು ಅವಾಗವಾಗ ತಿನ್ಬೇಕನ್ಸುತ್ತಲ್ಲ, ಅವಾಗೆಲ್ಲ ಮಾಡ್ತಾ ಇರ್ತೀವಿ. ನಾರ್ತ್ ಕರ್ನಾಟಕದಲ್ಲಿ ಕಡುಬು ಅಂದರೆ ತುಂಬ ಫೇಮಸ್ಸು. ಈ ರೀತಿ ಒಂದು ಜರಡಿ ತಗೊಳ್ಳಿ, ಅದರೊಳಗೆ ಈ ರೀತಿ ನಿಧಾನವಾಗಿ ಇಡಿ. ಮೊದಲೇ ನಾನು ಈ ಕಡೆಗೆ ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ನಾವು ಇದನ್ನು ಹಬೆಯಲ್ಲಿ ಬೇಯಿಸ್ಬೇಕಾಗತ್ತೆ. ಒಬ್ಬೊಬ್ಬರು ನೀರಲ್ಲಿ ಕೂಡ ಬೇಯಿಸ್ತಾರೆ. ನೀರಲ್ಲಿ ಬೇಯಿಸಿದ್ರೆ ಅದು ಟೇಸ್ಟು ಅದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇದು ನಾವು ಹಬೆಯಲ್ಲಿ ಮಾಡಿರೋದ್ರಿಂದ ಇದು ಸಪ್ಪನ್ ಬೇಳೆ ಅಂದರೆ ದಾಲ್ ಫ್ರೈ ಎಲ್ಲ ಮಾಡ್ತೀವಲ್ವ, ಅದ್ರ ಜೊತೆನೂ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಇಲ್ಲ ಅಂದರೆ ಹಾಗೆ ಕೂಡ ತಿನ್ಬಹುದು. ಚಟ್ನಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ, ಟೊಮೆಟೊ ಚಟ್ನಿ ಅಥವಾ ಕಾಯಿ ಚಟ್ನಿ ಎಲ್ಲ. ನಾನಿಲ್ಲಿ ಇಡ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಅದರೊಳಗೆ ನೀರು ಹಾಕಿಬಿಟ್ಟು ಒಂದು ಕೆಳಗಡೆ ಬೌಲ್ ಇಟ್ಬಿಟ್ಟು ಅದ್ರ ಮೇಲೆ ಜರಡಿ ಇಡ್ತಾಯಿದ್ದೀನಿ. ನಾವು 5 ನಿಮಿಷ ಮಾತ್ರ ಸ್ಟೀಮ್ ಮಾಡಿದ್ರೆ ಸಾಕು. ಯಾಕಂದರೆ ನಾವು ಬಿಸಿ ನೀರು ಹಾಕಿ ಒಂದೆರಡು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಟ್ಟಿದ್ವಲ್ವ, ಅದಕ್ಕೋಸ್ಕರ ಜೋಳದ ಹಿಟ್ಟಿರುತ್ತೆ, ಬೇಗ ಬೆಂದು ಹೋಗುತ್ತೆ. ನೀವು ಹೈ ಫ್ಲೇಮಲ್ಲಿಟ್ಟರೆ ಒಂದು 5ರಿಂದ 7 ನಿಮಿಷ ಇಡಿ, ಲೋ ಫ್ಲೇಮಲ್ಲಿಟ್ಟರೆ ಒಂದು 8ರಿಂದ 10 ನಿಮಿಷ ಇಡಿ. ಬಿಸಿ ಇರುತ್ತೆ, ನೀವು ನಿಧಾನವಾಗಿ ತೆಗಿಬೇಕಾಗತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಡುಬು ರೆಡಿಯಾಗಿದೆ. ಕಡುಬುಗಳನ್ನು ನಾವು ಅರಿಶಿಣದ ಎಲೆ ಅಥವಾ ಬಾಳೆ ಎಲೆಯಲ್ಲೆಲ್ಲ ಹಬೆಯಲ್ಲಿ ಕುದಿಸಿದ್ರೆ ಇನ್ನೂ ಟೇಸ್ಟಿಯಾಗಿ ಆಗತ್ತೆ. ಬಾಳೆ ಎಲೆಯಲ್ಲಿ ಗಿಂತನೂ ಅರಿಶಿಣ ಎಲೆಯಲ್ಲಿ ಕುದಿಸಿದ್ರೆ ಅದ್ರ ಘಮ ತುಂಬ ಟೇಸ್ಟಿಯಾಗಿ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ನಾನು ಇದೇ ರೀತಿ ಬೇಳೆ ಅಕ್ಕಿ ಕಡುಬು ಕೂಡ ಮಾಡಿದ್ದೀನಿ, ಅದು ಕೂಡ ನೀವು ನೋಡಬಹುದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. Thanks for watching my video.